ಮೇಡಮ್,
ಈ ಕಡೆ ಸರ್.
ಇಲ್ರಿ, ಊರಲ್ಲಿ ಇದ್ದೀರಾ? ಯಾವ ಊರಿಗೆ ಹೋಗಿದ್ರಿ?
ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಏಕೆಂದರೆ 69ನೇ ಕನ್ನಡ ರಾಜ್ಯೋತ್ಸವಕ್ಕೆ ವಿಶೇಷವಾಗಿ ಇಂದು ನಾವು ಕರ್ನಾಟಕದ ಹಿರಿಯ ಮಾಜಿ ಲೋಕಾಯುಕ್ತರಾದಂಥ ಸಂತೋಷ್ ಹೆಗ್ಡೆ ಅವರನ್ನು ಕರೆಸಿದ್ವಿ. ನಿಜವಾಗ್ಲೂ ಸಂತೋಷ ನಾವು ಅವ್ರನ್ನ ಕರೆಸಿರೋದು.
ಸ್ಥಾನದಲ್ಲಿ ಅವರ ಕಾರ್ಯ ಚಟುವಟಿಕೆ, ಅವರ ಪ್ರಾಮಾಣಿಕತೆ, ಅವರ ದಕ್ಷತೆಯನ್ನು ಅರಿಯುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ.
ಅನೇಕ ನಾಯಕರಿಗೆ ಸಿಂಹ ಸ್ವಪ್ನವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟದ ನಮ್ಮ ಸಂತೋಷ್ ಹೆಗ್ಡೆ ಅವರು ಬಂದಿರೋದು ನಮಗೆ ಅಪೂರ್ವ ಸಂತೋಷ ತಂದಿದೆ.
ಹಾಗೆಯೇ ಸನ್ಮಾನ್ಯ ವೆಂಕಟಾಚಲರವರು ಪ್ರಸ್ತಾಪಿಸಿ ನಮ್ಮ ನ್ಯಾಯಮೂರ್ತಿ ಎನ್ ಸಂತೋಷ್ ಹೆಗಡೆ ಅವರನ್ನು ಲೋಕಾಯುಕ್ತ ಸಂಸ್ಥೆಯ ಮುಖ್ಯಸ್ಥರಾಗಿ ಮಾಡಲು ಪ್ರಸ್ತಾವನೆ ಸಲ್ಲಿಸಿದರು.
ಅದೇ ರೀತಿ ಈ ನಮ್ಮ ಕೇಂದ್ರ ಸರ್ಕಾರಿ ನೌಕರರ ಆಸ್ಪತ್ರೆ, ಕೇಂದ್ರ ಸರ್ಕಾರ ಸ್ವಾಮ್ಯದ ಆಸ್ಪತ್ರೆಯಲ್ಲಿ ಈ 69ನೇ ಕನ್ನಡ ರಾಜ್ಯೋತ್ಸವವನ್ನು ಇಷ್ಟು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ ಅಂದರೆ ಈ ನಮ್ಮ ಎಲ್ಲ ನೌಕರರ ಮಿತ್ರರಿಗೂ ಪೂರ್ವಕ ಧನ್ಯವಾದಗಳು. ಇದೇ ವಿಶೇಷವಾಗಿ ನಮ್ಮ ಡೀನ್ ಮೇಡಮ್ ಆದಂಥ ಸಂಧ್ಯಾ ಮೇಡಮ್ ಅವರು ಹೆಚ್ಚು ಸಹಕಾರ ನೀಡಿದ್ದಾರೆ.
2006 ಮೂರನೇ ಆಗಸ್ಟ್ ತಿಂಗಳಲ್ಲಿ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಅವರ ಮನವೊಲವಿನೊಂದಿಗೆ ಕರ್ನಾಟಕದ ವಿವಿಧ ಸಂಸ್ಥೆ ಸಾಮಾನ್ಯರಿಗೂ ನ್ಯಾಯ ಒದಗಿಸಿಕೊಡುವಂತಹ ಅತ್ಯುನ್ನತ ಸಂಸ್ಥೆಯ ಮುಖ್ಯಸ್ಥರಾಗಿ ಸನ್ಮಾನ್ಯ ಎನ್ ಸಂತೋಷ್ ಹೆಗಡೆ ಅವರು ನೇಮಕವಾಗಿದ್ದಾರೆ.
ಅವರಿಗೆ ನಾವು ಕನ್ನಡ ರಾಜ್ಯೋತ್ಸವ ಸಮಿತಿ ಹಾಗೂ ಮನರಂಜನಾ ಕೂಟದಿಂದ ತುಂಬ ಆಭಾರಿಯಾಗಿದ್ದೇನೆ. ಅದೇ ರೀತಿ ನಮ್ಮ ವೈದ್ಯಕೀಯ ಅಧೀಕ್ಷಕರಾದಂಥ ಅಶೋಕ್ ಕುಮಾರ್ ಸಮತ ಸರ್ ಅವರು ಸಹ ತುಂಬ, ಅವರು ಬೇರೆ ರಾಜ್ಯದಿಂದ ಬಂದರೂ ಸಹ ಕನ್ನಡೇತರರಾಗಿ ಇಂದು ಕನ್ನಡಿಗರಿಗೆ ಇಷ್ಟೊಂದು ಸಹಕಾರ ಕೊಡ್ತಾ ಇರೋದು ಅವ್ರಿಗೂ ಸಹ ತುಂಬ ಆಭಾರಿಯಾಗಿದ್ದೇವೆ.
ತಮ್ಮ ಕಾರ್ಯಾವಧಿಯಲ್ಲಿ ತಮಗೆಲ್ಲರಿಗೂ ಪರಿಚಯವಿರುವಂತೆ ಹೇಗೆ ಪ್ರಾಮಾಣಿಕತೆ, ಕರ್ತವ್ಯನಿಷ್ಠೆ, ಸಾಂವಿಧಾನಿಕ ಹುದ್ದೆಯನ್ನು ಹೇಗೆ ನಿರ್ವಹಿಸಬಹುದು ಎಂದು ಅನೇಕ ಪರೀಕ್ಷೆಗಳು ಎಲ್ಲ ತಮಗೆ ಸಿಕ್ಕಂತಹ ಅಧಿಕಾರವನ್ನು, ಹುದ್ದೆಯನ್ನು ಅಲಂಕಾರ ಉಪಯೋಗ ಮಾಡಿಕೊಳ್ಳುವಂಥದ್ದನ್ನ ಬಹುತೇಕ ಸಂಸ್ಥೆಗಳಲ್ಲಿ ನೋಡಿದ್ದೇವೆ.
ಅದೇ ರೀತಿ ನಮ್ಮ ಕನ್ನಡ ರಾಜ್ಯೋತ್ಸವದ ಈ ಒಂದು ಅದ್ಧೂರಿ ಆಚರಣೆಗೆ ನಮ್ಮ ಪ್ರಾದೇಶಿಕ ಕಚೇರಿಯಿಂದ ರೇಣುಕಾ ಪ್ರಸಾದ್ ಸರ್, ಹೆಚ್ಚುವರಿ ಆಯುಕ್ತರು ಹಾಗೂ ಕಮಿಷನರ್ ಆದಂಥ ಅವರು ಸಹ ಆಗಮಿಸಿದ್ದಾರೆ.
ಆದರೆ ತಮಗೆ ಸಿಕ್ಕಂತಹ ಅಧಿಕಾರ, ಆ ಹುದ್ದೆಗೆ ಅಲಂಕಾರವಾದಂಥವರು ನಮ್ಮ ಹೆಮ್ಮೆಯ ಕನ್ನಡಿಗರು ನ್ಯಾಯಮೂರ್ತಿ ಸಂತೋಷ್ ಹೆಗಡೆ.
ಪ್ರತಿ ವರ್ಷವೂ ಸಹ ನಾವು ಈ ರಾಜ್ಯೋತ್ಸವವನ್ನು ತುಂಬ ಅಚ್ಚುಕಟ್ಟಾಗಿ ಒಂದು MLC company, corporate ಆ ಮಟ್ಟದಲ್ಲಿ ನಾವು ತರೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ತಮ್ಮ ಕಾರ್ಯಾವಧಿಯಲ್ಲಿ ಸ್ವಜನ ಪಕ್ಷಪಾತವಿಲ್ಲದೆ, ಬಡವರ ಹಿತದಲ್ಲಿದ್ದೆ, ಪ್ರತಿಯೊಬ್ಬ ಸಾಮಾನ್ಯರಿಗೂ ಕೂಡ ನ್ಯಾಯ ದೊರಕಿಸಿಕೊಡಬೇಕು, ರಾಜ್ಯದ ಸಂಪತ್ತನ್ನು ಸಂರಕ್ಷಿಸಬೇಕು, ಸಾಂವಿಧಾನಿಕ ಹುದ್ದೆಗಳಲ್ಲಿ ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಿಸಬೇಕು.
ನಾನು ಈ ಕನ್ನಡ ರಾಜ್ಯೋತ್ಸವ ಸಮಿತಿ ಹಾಗೂ ಮನರಂಜನಾ ಕೂಟದ ಕಾರ್ಯದರ್ಶಿಯಾಗಿ 8-9ನೇ ವರ್ಷದ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದೀನಿ. ತುಂಬ ಸಂತೋಷ ಇದೆ. ಪ್ರತಿ ವರ್ಷ ವರ್ಷಕ್ಕೂ ವರ್ಷಕ್ಕೂ ವಿಭಿನ್ನವಾಗಿ ನಾವು ಈ ಒಂದು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ರಾಜ್ಯೋತ್ಸವನ. ತುಂಬ ಸಂತೋಷ ಇದೆ. ನಮ್ಮ ಎಲ್ಲ ನೌಕರರ ಮಿತ್ರರು, ನಮ್ಮ ಶುಶ್ರೂಷಕ ಅಧೀಕ್ಷಕರಾದಂಥ ಸುಧಾಕರ್ ಸರ್ ಅವರು ಕನ್ನಡ ರಾಜ್ಯೋತ್ಸವದ ಪ್ರಭಾರ ಅಧ್ಯಕ್ಷರಾಗಿ ಅವ್ರನ್ನ ನೇಮಕಗೊಂಡು, ನಮ್ಮ ಅಧ್ಯಕ್ಷರು ಇಲ್ಲಿ ಒಂದು ಹೊರ ದೇಶಕ್ಕೆ ಪ್ರವಾಸ ಹೋಗಿರೋದ್ರಿಂದ ನಮ್ಮ ಪ್ರಭಾರ ಅಧ್ಯಕ್ಷರು ಶುಶ್ರೂಷಕ ಅಧೀಕ್ಷಕರಾದಂಥ ಸುಧಾಕರ್ ಸರ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ.
ತನ್ನೆದುರಿಗೆ ಇದ್ದಂತಹ ಯಾವುದೇ ವ್ಯಕ್ತಿಯನ್ನ ನೇಮಿಸಿಕೊಳ್ಳದೆ ತನ್ನ ಕರ್ತವ್ಯ ಪಠೆಯನ್ನು ಮಾತ್ರ ಪ್ರಾಮಾಣಿಕತೆಯಿಂದ ಹೇಗೆ ನಿರ್ವಹಿಸಿದರು. ವೃತ್ತಿಯ ಅಧೀನತೆಯನ್ನು ದೇಶದ ನ್ಯಾಯಾಂಗವನ್ನು ಬಳಸಿ ಕಾರ್ಯಾಂಗವನ್ನು ವೃತ್ತಿಪರವಾಗಿ ಕಾರ್ಯದಲ್ಲಿ ತೊಡಗಿದಂತಹ ನಮ್ಮ ಹೆಮ್ಮೆಯ ಕನ್ನಡಿಗರು ನ್ಯಾಯಮೂರ್ತಿ ಸಂತೋಷ್ ಹೆಗಡೆ.
ಇವತ್ತು ಇಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ನರ್ಸಿಂಗ್ ಡಿಪಾರ್ಟ್ಮೆಂಟಿಂದ, ಪ್ಯಾರಾಮೆಡಿಕಲ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸ್ವಇಚ್ಛೆಯಿಂದ ಬಂದು ತನು ಮನಧನ ಸಹಾಯ ಮಾಡಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ.
ತಮ್ಮ ಎದುರಿಗೆ ಬಂದಂತಹ ನಿಮಗೆ ಪರಿಗಣನೆಯಾದಂತಹ ಮುಖ್ಯಮಂತ್ರಿಗಳಾಗಲಿ ಅಥವಾ ಸಚಿವರಾಗಲಿ ಅನೇಕ
ಅದೇ ರೀತಿ ಇಲ್ಲಿ ನಮ್ಮ ನರ್ಸಿಂಗ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಪ್ರತಿಯೊಬ್ಬರು ಅವರೇ ಕಲ್ಚರ್ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಸಕ್ತಿ ಕೊಟ್ಟು ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲ ರೀತಿ ನೃತ್ಯಗಳು, ಎಲ್ಲ ರೀತಿ ಸಾಂಗ್, ಒಂದು 15ರಿಂದ 20 ಕಾರ್ಯಕ್ರಮಗಳು ಇದೆ.
ಅಧಿಕಾರಿಗಳನ್ನು ಆದಿಯಾಗಿ ಅನೇಕ ಸರ್ಕಾರಿ ನೌಕರರ, ಬಡವರಂತೆ ಪ್ರತಿಯೊಬ್ಬರಿಗೂ ಕೂಡ ಭ್ರಷ್ಟಾಚಾರವಂತಹ ನ್ಯಾಯವನ್ನು ನಿರ್ಮಾಣ ಮಾಡುವ ಸಲುವಾಗಿ ತಮ್ಮ ಅತ್ಯುನ್ನತ ಕೆಲಸಗಳನ್ನು ಕರ್ನಾಟಕದ ಲೋಕಾಯುಕ್ತ ಸಂಸ್ಥೆಯಲ್ಲಿ ಇಟ್ಟು ಕರ್ನಾಟಕದ ಹೆಮ್ಮೆಯ ಮಗನಾಗಿ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ನಮ್ಮೆಲ್ಲರಿಗೆ
ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಒಂದು ಆಸ್ಪತ್ರೆಯಲ್ಲಿ ಪ್ರತಿ ವರ್ಷವೂ ತನ್ನದೇ ಆದ ಕೆಲಸದಲ್ಲಿ ತುಂಬ ಬ್ಯುಸಿ ಒತ್ತಡದಲ್ಲಿ ಇದ್ದಂಥವ್ರು ಈ ಒಂದು ರಾಜ್ಯೋತ್ಸವಕ್ಕೆ ಇಷ್ಟೊಂದು ಪಾರ್ಟಿಸಿಪೇಟ್ ಮಾಡಿ ಎಲ್ಲರನ್ನೂ ರಂಜಿಸ್ತಾ ತಮ್ಮ ಎಲ್ಲೋ ಒಂದು ರೀತಿ ಎಲ್ಲ ಒತ್ತಡಗಳನ್ನು ಮೀರಿ ತಮ್ಮ ಸಂತೋಷನ ವ್ಯಕ್ತಪಡಿಸ್ತಾ ಈ ರಾಜ್ಯೋತ್ಸವ ಆಚರಿಸ್ತಾರೆ.
ಸ್ನೇಹಿತರೆ, ಕನ್ನಡ ರಾಜ್ಯೋತ್ಸವವನ್ನು ಅನೇಕ ಸಂಸ್ಥೆಗೆ ಹೆಮ್ಮೆಯ ಕನ್ನಡಿಗರಾಗಿ ಇಂದಿನ ಈ ವೇದಿಕೆಗೆ ತಮ್ಮ ಸನ್ಮಾನ್ಯ ಸಂತೋಷ್ ಹೆಗಡೆ ಅವರಂತಹ ಕನ್ನಡಿಗರನ್ನ ಅಂತವರ ಸಮ್ಮುಖದಲ್ಲಿ ನಾವು ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಹೆಮ್ಮೆ ರೋಮಾಂಚನ.
ಇದರಲ್ಲಿ ಕನ್ನಡೇತರರು ತುಂಬ ಜನ ಇದ್ದಾರೆ. ಅವರು ಸಹ ಮಲಯಾಳಿ ಇರ್ಬೋದು, ಈ ಕಡೆ ತಮಿಳುನಾಡು ಭಾಷಿಕರು ಇರ್ಬೋದು, ಎಲ್ಲ ಭಾಷಿಕರು ಸೇರಿ ಇಲ್ಲಿ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಎಲ್ಲ ಭಾಷಿಕರು ನಮ್ಮ ಕನ್ನಡ ನೃತ್ಯಗಳನ್ನು ನಟಿಸ್ತಾ, ಆಟ ಹಾಡಾಡ್ತಾ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಅವ್ರಿಗೂ ಸಹ ಕನ್ನಡೇತರ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀವಿ. ತುಂಬ ಸಂತೋಷ ಅನ್ನಿಸ್ತಾ ಇದೆ. ಅವ್ರಿಗೂ ಸಹ ನಮಗೆ ಎಲ್ಲರೂ ಪರವಾಗಿ ಹೃತ್ಪೂರ್ವಕ ಧನ್ಯವಾದ. ರಾಜ್ಯೋತ್ಸವ ಪ್ರತಿ ವರ್ಷವೂ ಒಂದಕ್ಕಿಂತ ಒಂದು ಭಿನ್ನವಾಗಿ ಮುಂದೆ ಇನ್ನೂ ಇದೇ ರೀತಿ ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಇಷ್ಟಪಡ್ತೀನಿ.
ಬೆಳಗಾಯ್ತು ಹೇಳು ನೀ ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಹೇಳು ಬೆನಕ. ಬೆಳಗಾಯ್ತು ಹೇಳು ನೀ ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಹೇಳು ಬೆನಕ. ಬೆಳಗಾಯ್ತು ಹೇಳು.
ಬರೀ ಗೇಟೆ
ಆ ನಿನ್ನ ಸೊಂಡಿಲೆಯು ಮೀನು ಬರುವನು ಕಾದು ಕಾಡುಗಳ ಕೆನ್ನುತ್ತಲೇ.
ಕರ್ನಾಟಕ.